ಯಾವ ಸಕಲ ಸದ್ಭಕ್ತರಲ್ಲಿ ಸೇವನೆ ಪ್ರಾರ್ಥನೆ.
ಹಾ ಹಾ ಏನಾತ್ರಿಪ್ಪ?
ಅದಕ್ಕೆ Hello hello hello
Hello
hello hello
hello.
ಅದಕ್ಕೆ ಸರಜೋಡಿ ಕಲಾವಂತರು ಕೆಲವೊಂದು ವಿಷಯಗಳನ್ನ ಬಹಳ ಮಾರ್ಮಿಕವಾಗಿ ಹೇಳಿದರು.
ಹಾ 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 ಏನಾತ್ರಿಪ್ಪ?
ಹೌದಿಲ್ಲ?
ಹೌದು.
ಒಂದೊಂದು ವಿಷಯಗಳನ್ನ ಹೆಂಗ ಹೇಳ್ಯಾರಂದ್ರ,
ಹೆಂಗ್ರಿಪ್ಪ?
ಏನೂ ಇದ್ದಿರಕ್ಕಿಲ್ಲ, ಅವಾಗೆಲ್ಲ ಶೂನ್ಯವಾಗಿತ್ತು. ಅಂತ ಒಂದು ಶೂನ್ಯದಲ್ಲಿ ನನ್ನಪ್ಪ ಕಾಲನಾಮಕನಾಗಿರ್ತಕ್ಕಂಥ ಪರಮಾತ್ಮ ಇದ್ದ.
ಹಾ ಹಾ ಇತ್ತ.
ಹೌದಿಲ್ಲ?
ಹೌದು ಹೌದು.
ಆ ಪರಮಾತ್ಮನಿಂದ ಪಂಚಭೂತಗಳ, ಪಂಚ ತನ್ಮಾತ್ರೆಗಳ, ಪಂಚ ಕರ್ಮೇಂದ್ರಗಳ ಹುಟ್ಟಿದು.
ಪಂಚ ಜ್ಞಾನೇಂದ್ರಗಳ ಹುಟ್ಟಿದು.
ಹೌದಿಲ್ಲ?
ಹೌದು.
ಅವನಿಂದನ ಸೂರ್ಯ, ಚಂದ್ರ, ಭೂಮಿ, ಆಕಾಶ, ಗಾಳಿ, ಬೆಂಕಿ ಅನ್ನತಕ್ಕಂಥವ ಇವೆಲ್ಲ ನಮ್ಮ ಅಪ್ಪನಿಂದ ನಾವು ಹುಟ್ಟಿದು ಅಂತ ಹಾಡಾನು ಹಾಡಿದರು.
ಹಾ ಹಾ ಹೌದು.
ವಿಷಯವನ್ನ ಮಾತಾಡಿ ಹೋದರು.
ಹೋಗ್ಯಾರ ಹೋಗ್ಯಾರ.
ಹೌದು.
ಹೌದು.
ಅದಕ್ಕಿಂತ ಪೂರ್ವದಲ್ಲಿ ನಾವೇನ್ ಹಾಡಿದ್ವಿ ಅಂದ್ರ,
ಏನ್ರಿಪ್ಪ?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಏನೂ ಇದ್ರಿಕ್ಕಿಲ್ಲ. ಅವಾಗ ನನ್ನವ್ವ ಮಹಾಮಾತೆ ಅನ್ನತಕ್ಕಂಥ ದೇವಿ ಒಬ್ಬಕ್ಕೆ ಇದ್ದಳು.
ಹೌದು ಹೌದು.
ಹೌದಲ್ಲ?
ಹಾ ಹಾ
ಅನ್ನುವಂತ ಹಾಡ ನಾವು ಹಾಡಿದೀವಿ.
ಹಾ ಹಾ
ಮುಂದೆ ಇದ್ರ ಮುಂದಿನ ಈ ಒಂದು ಸಂದಿನೊಳಗೆ ಏನು ಹಾಡ ಹಚ್ಚಿವಂದ್ರ, ಜಗತ್ತಿನೊಳಗ ಮೊಟ್ಟ ಮೊದಲ ದೇವಿ ಅನ್ನಕ್ಕೆ ಒಬ್ಬಕ್ಕೆ ಇದ್ದಳು.
ಏನ್ರಿಪ್ಪ? ಹಾ ಹಾ
ಮೊಟ್ಟ ಮೊದಲ ಆ ದೇವಿಯಲ್ಲಿ ಏನು ಹುಟ್ಟಿತ್ತಂದ್ರ, ಆ ದೇವಿಯಲ್ಲಿ ಮೊಟ್ಟ ಮೊದಲು ಬುದ್ಧಿ ಹುಟ್ಟಿತ್ತ.
ಏನ್ರಿಪ್ಪ? ಬುದ್ಧಿ.
ಹೌದಲ್ಲ?
ಹೌದು ಹೌದು.
ದೇವಿಯಲ್ಲಿ ಮೊಟ್ಟ ಮೊದಲ ಬುದ್ಧಿ ಹುಟ್ಟಿತ್ತು. ಆ ಬುದ್ಧಿದಿಂದ ಏನು ಹುಟ್ಟಿತ್ತಂದ್ರ ಮನಸ್ಸು ಹುಟ್ಟಿತ್ತ.
ಮನಸ್ಸ.
ಹೌದಿಲ್ಲ?
ಹೌದು.
ದೇವಿದಿಂದ ಬುದ್ಧಿ ಹುಟ್ಟಿತು, ಬುದ್ಧಿದಿಂದ ಮನಸ್ಸು ಹುಟ್ಟಿತು.
ಹಾ ಹಾ
ಆ ಮನಸ್ಸಿನಿಂದ ಏನು ಹುಟ್ಟಿಸಲಂದ್ರ ಆಕಾಶವನ್ನ ಹುಟ್ಟಿಸ್ಯಾಳ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಮನಸ್ಸಿನಿಂದ ಆಕಾಶ ಹುಟ್ಟಿತು, ಆಕಾಶದಿಂದ ಗಾಳಿ ಹುಟ್ಟಿತು, ಗಾಳಿದಿಂದ ಬೆಂಕಿ ಹುಟ್ಟಿತು, ಆ ಬೆಂಕಿದಿಂದ ನೀರು ಹುಟ್ಟಿತು, ಆ ನೀರಿನಿಂದ ಇದು ಭೂಮಿ ಹುಟ್ಟೈತೆ ಅನ್ನುವಂಗ 18 ಪುರಾಣದಾಗ ಬರೆದಿಟ್ಟಾರ.
ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ
ಈ ಪ್ರಕಾರ ನಮ್ಮ ಅವನಿಂದ ಇದು ಜಗತ್ತನ್ನ ತಯಾರಾಯ್ತು.
ಆಯ್ತು.
ಈ ಪ್ರಕಾರ ನಮ್ಮ ಅವನಿಂದ ಇದು ಬ್ರಹ್ಮಾಂಡ ಅನ್ನೋದು ನಮ್ಮ ಅವ್ವನಿಂದ ತಯಾರಾಗೈತಿ.
ಆಗೈತಿ.
ಹೌದಿಲ್ಲ?
ಹೌದು.
ಆ ಹೆಂಗ ಬ್ರಹ್ಮಾಂಡ ಐತಿ ಹಂಗ ಪಿಂಡಾಂಡ ತಯಾರಾಕತಿ.
ಹಂಗ ಹೌದು, ಪಿಂಡಾಣ ತಯಾರಾಕೈತಿ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಇನ್ನು ಮುಂದೆ ಕೆಲವೊಂದು ಮಾತುಗಳನ್ನ ಬಹಳ ಚಂದ ಮಾತಾಡಿ ಹೋದ್ರ ಅವರು.
ಏನತ್ರಿಪ್ಪ?
ಹೌದಿಲ್ಲ?
ಹಾ ಹಾ
ನಾವೊಂದು ಹಾಡ ಏನ್ ಹಾಡಿದ್ವಿ ಅಂದ್ರ, ಕಣ್ಣೀರ್ ಹಾಕಬ್ಯಾಡ್ರಿ ಅನ್ನೋಣ.
ಏನ್ರಿಪ್ಪ? ಹಾ ಹಾ
ಒಂದು ಮಾತು ಏನು ಕೇಳ್ಯಾರು, ಜಗತ್ತಿನೊಳಗ ಕಣ್ಣೀರ ಹೆಣ್ಮಕ್ಳು ಅಟ್ಟೆ ಹಾಕ್ತಾರೋ, ನಮ್ಮ ಅಪ್ಪಗಳು ಹೊಟ್ಟೆ ಕಣ್ಣೀರು ಹಾಕಂಗಿಲ್ಲ ಹೇಳಿ ವಾದ್ರ ಅವ್ರು.
ಹಾ ಅಂತ ಹೇಳ್ತಾರ ಅವರು. ಹಾ ಹಾ ಹೌದು.
ಹೌದಿಲ್ಲ? ನಿಮಗೊಂದು ಮಾತು ಯಾಕಂದ್ರ ಹೇಳಿದ್ರ ಅವ್ರು ಲೌಕಿಕದಾಗ ಆದ್ರು ಹೆಣ್ಮಕ್ಳೇ ಅಳ್ತಾರೋ, ಗಂಡು ಮಕ್ಳು ಯಾರೂ ಅಳಂಗಿಲ್ಲ ಸತ್ತಾಗ ಅಂತ ಹೇಳಿದವ್ರು.
ಹಾ ಹಾ ಹೇಳ್ಯಾರ.
ಹೌದಿಲ್ಲ?
ಹೌದು.
ನಿಮ್ಮದು ಹೆಂಗೈತಂದ್ರ ಹೆಣ್ಮಕ್ಳು ನೋಡು, ಎಲ್ಲಾರು ನೋಡುವಂಗ ಎಲ್ಲಾರು ಮುಂದ ಹಾಡ್ಯಾಡ್ಕೊಂಡು ಬಾಯಿ ಬಾಯಿ ಬಡ್ಕೊಂಡು ಅಳ್ತಾರ.
ಹೆಂಗ್ರಿಪ್ಪ? ಹಾ ಇವ್ರು ಹೆಂಗ್ ಹೇಳ್ತಾರು?
ನೀವು ತೇವಲ್ದಾಗ ಮುಸುಕಾಯಿ ಕೇಳಾರ ನೀವು.
ಹ್ಞೂ, ಒಂದ್ ನೈಟಿ ಸರಿ ಕೊಡುದ. ಹ್ಞೂ
ಕೊಡ್ಲಿಲ್ಲ ಅಂದ್ರೆ ಅಳಾಕ ಬರಂಗಿಲ್ಲ ಅವ್ರಿಗೆ.
ಹೌದು.
ಹೌದಿಲ್ಲ?
ಹಾ ಹಾ
ಯಾವಾರ ಹೆಂಗೈತಂದ್ರ ಜಗತ್ತಿನೊಳಗ ಯಾರು ಬೇಕಾದಾರ ಸಾಯ್ಲಿ ಅಂದ್ರ ಇವತ್ತು ಆಯಿನ ಸಾಯ್ಲಿ ಅಜ್ಜನ ಸಾಯ್ಲಿ ಅಳಾರು ನೀವು ಹೆಣ್ಮಕ್ಳ ಅಂತ ಹೇಳ್ರವ್ರು.
ಹೆಂಗ್ರಿಪ್ಪ? ಹಾ ಹಾ ಹೇಳ್ಯಾರ ಹೇಳ್ಯಾರ.
ಹೌದಿಲ್ಲ?
ಹೌದು.
ನೋಡು, ಹೆಣ್ಮಕ್ಳು ನಾವು ಅಳುದು ನಮ್ಮ ಧರ್ಮ ಐತಿ, ನಾವು ಅಳ್ತೀವಿ.
ಹಾ ಹಾ
ಮತ್ತ ನೀವು ಒಟ್ಟ ಅಳಂಗಿಲ್ಲ ಅಂದ್ರಂದ್ರ ನಿಮ್ಮನ್ನ ಒಟ್ಟ ಬಿಡಂಗಿಲ್ಲ.
ಹೆಂಗ?
ಹೌದಿಲ್ಲ?
ಹೌದು.
ಈಗ ನೋಡಿ, ಕರೆ ಮಾಡಿ ತೋರಿಸ್ತಾನಂದ್ರೆ ಎಷ್ಟೋ ಮಂದಿ ಗಂಡು ಮಕ್ಕಳು ಅಳ್ತಾರ.
ಹಾ ಹಾ ಹೆಂಗ?
ಹೌದಿಲ್ಲ? ಮತ್ ಸತ್ತಾಗೇನ ಹೆಣ್ಮಕ್ಳು ಅಟ್ಟ ಅಳ್ತಾರ, ಗಂಡು ಮಕ್ಳು ಯಾರು ಅಳಂಗಿಲ್ಲ.
ಇಲ್ಲ. ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಯಾಕ 18 ಪುರಾಣದಾಗ ನಿಮ್ಮ ಅಪ್ಪಗಳು ಹತ್ತಿಲ್ಲ?
ಹಾ ಹಾ ಹೌದು.
ಹೌದಿಲ್ಲ? 18 ಪುರಾಣದಾಗ ನಿಮ್ಮ ಅಪ್ಪಗಳು ಹತ್ತಾರ.
ಹತ್ತಾರ.
ಈಗ ಸದ್ದ ಲೌಕಿಕದಾಗ ಆದ್ರೂ ನಿಮ್ಮ ಅಪ್ಪಗಳು ಅಳ್ತಾರ.
ಹಾ ಹಾ ಹೌದು.
ಹೌದಿಲ್ಲ? ಮತ್ತೇನು ಹೆಣ್ಮಕ್ಳು ಅಟ್ಟ ಅಳ್ತಾರೋ?
ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ
ನಾವಟ್ಟು ಮಂದಿ ನೋಡುವಂಗ ಅಳ್ತೀವ, ನೀವು ಒಟ್ಟು ಮರಿಗಳ್ತೀರಿ.
ಇಟ್ಟಲ್ಲ.
ಎಷ್ಟ ವ್ಯತ್ಯಾಸ ಅದ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅಳು ಬದ್ದಲ ಮಾತು ಬಹಳ ಚಂದ ಕೇಳ್ಯಾರು.
ಹಾ ಹಾ ಹೆಂಗ್ರಿಪ್ಪ?
18 ಪುರಾಣದಾಗ ನಮ್ಮವ್ವ ತೀರ್ಕೊಂಡಾಗ ನಿಮ್ಮ ಅಪ್ಪತ್ತಾನ.
ಅತ್ತಣ.
ಹೌದಿಲ್ಲ?
ಹೌದು.
ಸತ್ತಾಗ ಅಳತಕ್ಕಂಥದ್ದು ನೀವು ಹೆಣ್ಮಕ್ಳು ಅಳ್ತೀರಿ ಅಂದ್ರೆ ಅವಾಗ ನೋಡು ನಿಮ್ಮ ಅಪ್ಪ ಸತ್ತಿದ್ದ.
ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ
ನನ್ನವ್ವ ಸತಿದೇವಿ ತೀರ್ಕೊಂಡಾಗ ನಿಮ್ಮ ಅಪ್ಪ ಏನ್ ಮಾಡ್ಯಾನಂದ್ರ ಸತಿದೇವಿ ಸಂಬಂಧ ನಿಮ್ಮ ಅಪ್ಪ ಹತ್ಕೋತ ಅಡ್ಡಾಡ್ಯಾನ.
ಏನ್ ಮಾಡಿವ್ರಪ್ಪ? ಹೌದು, ಹತ್ಕೋತ ಅಡ್ಡಾಡಣ.
ಹೌದಿಲ್ಲ? ಹೌದಿಲ್ಲ?
ಹೌದಾ?
ಯಾಕಂದ್ರ ನೋಡಿ, ಈಗಿನವ್ರ ಕೊಳಾಗ ತೇವಲ್ ಇರ್ತೈತೆ, ಆ ತೇವಲ್ ತೊಯ್ಬೋದು.
ಹೌದು.
ನಿಮ್ಮ ಅಪ್ಪ ಅಳಾಕ್ ಹೈತಿದಂದ್ರ
ಏನಾಗೈತಿ?
ಹೊಳಿ ಹೊಳೆಯಾಗಿ ಹರಿದೈತಿ ಕಣ್ಣೀರ್ ಅವಂದು.
ಹೌದು, ಹತ್ತ ಹತ್ತ. ಹೌದು.
ಮತ್ ಸುಮ್ಮ ನಾವು ಹತ್ತಿಲ್ಲತ್ತ ನೀವ್ ಹೇಳಾಕತ್ತೀರಿ.
ಹಾ ಹಾ ಹೌದು.
ಹೌದಿಲ್ಲ? ನಿಮ್ಮ ಅಪ್ಪ ಅಳಾಕ್ ಐತಂದ್ರ ನದಿಯಾಗಿ ಹರಿದೈತಿ, ಆ ನಮೂನಿ ಹತ್ತಾನ ಕುತ್ಕೊಂಡ.
ಹಾ ಹಾ ಹೌದು.
ಹೌದಿಲ್ಲ? ನಮ್ಮ ಅವ್ವ ಸತ್ತಿದ್ಳು, ನಿಮ್ಮ ಅಪ್ಪ ಅತ್ತಾನೋ.
ಹಾ ಹಾ
ಮತ್ತ ನಿಮ್ಮ ಅಪ್ಪ ಯಾವಾಗ ಸತ್ತಿದ್ದ, ನಮ್ಮವ್ವ ಯಾವಾಗ ಅತ್ತಾಳ?
ಹಾ ಹಾ ಹೇಳ್ತಾರ ಮುಂದಿನ ಪಾಳ್ಯಕ್ಕೆ ಬಂದ.
ಹೌದಿಲ್ಲ?
ಹೌದು ಹೌದು.
ಸತ್ತಾಗಳದು ನೀವು ಹೆಣ್ಮಕ್ಳಂದ್ರೆ ಒಟ್ಟ ನೋಡ, ನಮ್ಮ ಅವ್ವ ಸತ್ತಿದ್ಳು, ಅವಾಗ ನಿಮ್ಮ ಅಪ್ಪ ಅತ್ತಾನ.
ಹಾ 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 ಹೌದು.
ಹೌದಿಲ್ಲ? ಆ ನಮ್ಮ ಅವ್ವ ಅಳಬೇಕಾದ್ರ ನಿಮ್ಮ ಅಪ್ಪ ಯಾವಾಗ ಸತ್ತಿದ್ದ, ನಮ್ಮ ಅವ್ವ ಯಾವಾಗ ಅತ್ತಾಳು?
ಯಾವಾಗ ತಾಳು?
ಹೌದಿಲ್ಲ?
ಹೌದು.
ಮುಂದಿನ ಪಾಳ್ಯಕ್ಕೆ ವಿಚಾರ ಮಾಡ್ಕೊಂಡು 18 ಪುರಾಣದಾಗ ವಿಷಯ ಬರೆದಿಟ್ಟಾರೋ.
ಹಾ ಹಾ ಹೇಳ್ರಿ.
ಮುಂದಿನ ಪಾಳ್ಯಕ್ಕೆ ಹೇಳ್ರಿ. ಇನ್ನು ಮುಂದೆ ಏನಿಗೆ ತಂದಾರಂದ್ರ ಗಂಡ ಅಂದ್ರ ದೇವರಿದ್ದಂಗ.
ಎಲ್ರಿಪ್ಪ? ದೇವ್ರಿದ್ದಂಗ.
ಹೌದಿಲ್ಲ?
ಯಾವಾಗ?
ಏನೇವಾಗ
ಮಾಡ್ಕೊಂಡ್ ಮಲ್ತು ನಾ ಮಾಡ್ಕೊಂಡ್ ಮಲ್ತು ಮೊದ್ಲ ಇದ್ರು.
ಮತ್ ಮಾಡ್ಕೊಂಡ್ ಮ್ಯಾಗತ್ತ ಗಂಡ್ಲ ಹೌದಿಲ್ಲ?
ಹೌದು ಹೌದು. ಹಾ ಹಾ.
ಗಂಡ ಅಂದ್ರ ದೇವರಿದ್ದಂಗ, ಗಂಡನ ಸೇವಾ ಮಾಡ್ರಿ, ಗಂಡನ ಕಾಲಿಗೆ ಬೀಳ್ರಿ,
ಆಹಾ, ಪಾದ ತೊಳಿರಿ,
ಪಾದ ತೊಳರಿ, ನೀರು ಕುಡ್ರಿ, ನಿಮ್ಮ ಜಲ ಉದ್ಧಾರ ಆಕತ್ತಿ.
ಹಾ ಹಾ.
ಮತ್ತ ಅದನ್ನ ಬಿಟ್ಟು ನೀವು ಗಂಡನ
ಏನ್ ಮಾಡ್ಬೇಡ್ರಿ,
ಅದು ಹರ್ಕೊಂಡ್ ತಿನ್ಬೇಡ್ರತ್ತಾರ.
ಹೌದೌದು.
ಹೌದಿಲ್ಲ?
ಹಾ ಹಾ.
ಇರ್ಲಿ, ನಾವೇನಿಲ್ಲ ಅಂದಿಲ್ಲ.
ಇಲ್ಲ.
ಪುಣ್ಯಮಯವಾಗಿರ್ತಕ್ಕಂಥ ಭಾರತ ದೇಶದೊಳಗ ನಮ್ಮವುಗಳು ಮಾಡ್ಕೊಂಡಿರ್ತಕ್ಕಂಥ ಗಂಡನ್ನ ದೇವರ ತಿಳ್ಕೊಂಡಾರು, ಪೂಜೆ ಮಾಡ್ಯಾರು.
ಹಾ ಹಾ. ಹೌದು.
ಎಷ್ಟೋ ಮಂದಿ ಗಂಡಗಳಿಗೆ ಜ್ಞಾನೋದಯವನ್ನ ಮಾಡಿಸಿಕೊಟ್ಟಾರ.
ಮಾಡ್ಸ್ಯಾರಲ್ಲ.
ಹೌದಿಲ್ಲ?
ಹೌದು.
ನೀವು ದೇವರ.
ಆಹಾ, ದೇವ್ರ.
ಹೌದಿಲ್ಲ?
ಹೌದು.
ನಾವು ನೋಡ ಹೆಂಡ್ರಂದ್ರ ನೀವೇನು ತಿಳ್ಕೊಂಡ್ರು ನಿಮಗ ಬಿಟ್ಟು ಕೊಟ್ಟ ವಿಷಯ.
ಹಾ ಹಾ.
ಹೌದಿಲ್ಲ?
ಹೌದು.
ಈಗ ಗಂಡ ಅಂದ್ರ ದೇವರ ಅಂದ್ರೆ ನಾವು ದೇವರ ಕಾಲ ನಾವು ಬೀಳ್ತೀವಿ, ನಾವೇನಿಲ್ಲ ಅಂದಿಲ್ಲ.
ಹಾ ಹಾ. ಬೇಕು. ಇಲ್ಲ.
ಹೌದಿಲ್ಲ?
ಹೌದು.
ಇವತ್ತು ನೋಡ ದೇವರ ಕಾಲ ಹೋಗಿ ಎಲ್ಲಾರು ಹೆಂಗ ಭಕ್ತರು ಇಟ್ಟು ನನ್ನಪ್ಪ ಇಟ್ಟಲ್ನ ಕಾಲ ಎಲ್ಲಾ ಭಕ್ತರು ಬೀಳ್ತಾರೋ ಹೆಂಗ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಗಂಡ ದೇವ್ರಂದ್ರಿ ದೇವ್ರ ಕಾಲು ಬೀಳ್ತಾಳ.
ಹಾ ಹಾ. ಹಾ ಹಾ.
ಹೌದಿಲ್ಲ?
ಹೌದು.
ಮತ್ತ ಆ ದೇವ್ರ ಎದ್ದು ಬಂದ್ ನಮ್ಮ ಕಾಲ ಏರ ಬೀಳ್ತೈತೇನ?
ಇಲ್ಲ.
ಬಿದ್ದೈತಿರಿ ನಿಮ್ಮ ಊರಾಗ ಎಲ್ಲಾರ?
ಇರ್ಲಿಲ್ಲ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಈಗ ನೋಡಿ ಇಟ್ಟಪ್ಪನ ಜಾತ್ರೆ ಐತಿ, ಎಲ್ಲಾರು ಇಟ್ಟಲದನ್ನ ನಾವು ದೇವ್ರ ತಿಳ್ಕೊಂಡಿವಿ, ಎಲ್ಲಾರು ಹೋಗಿ ಆ ಇಟ್ಟಲದನ್ನ ಕಾಲಿಗೆ ಬೀಳ್ತೀವಿ, ನಮಸ್ಕಾರ ಮಾಡ್ತೀವಿ.
ಐತ್ಲ. ಹೌದು.
ಮತ್ತ ಅವ್ ಇಟ್ಟಲ ಎದ್ದು ಬಂದ್ ಏರ್ ನಮ್ಮ ಕಾಲ್ ಬಿದ್ದಾನ
ಹಾ ಹಾ. ಹಂಗೆ ಆಕತಿ.
ಬೀಳಕ್ ಆಗಂಗಿಲ್ಲ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಹಂಗ ನೀ ದೇವ್ರದಿ ನಿನ್ನ ಕಾಲ್ ನಾ ಬೀಳ್ತನೋ, ಮತ್ತ ನೀ ದೇವ್ರ ಇದ್ದಾವ ನನ್ನ ಕಾಲ್ ನೀ ಯಾಕೆ ಬೀಳ್ತಿ?
ಹಾ ಹಾ. ಎದ್ರ ಸಂಬಂಧ ಬಿದ್ದಿ?
ಹೌದಿಲ್ಲ?
ಹೌದು. ಹಾ ಹಾ.
ವಿಚಾರ ಮಾಡುವಂತ ಮಾತೈತಿ.
ಹಾ ಹಾ.
18 ಪುರಾಣದಾಗ ಹೆಂಡ್ರ ಕಾಲ ಗಂಡುಗಳು ಎಷ್ಟೋ ಮಂದಿ ಬಿದ್ದಾರ.
ಬಿದ್ದಾರಲ್ಲ.
ಹೌದಿಲ್ಲ?
ಹೌದು.
ಮತ್ ನೀವು ದೇವ್ರ ಅನ್ಸ್ಕೊಂಡಾರ, ನೀವ್ ಯಾಕೆ ಬಿದ್ರಿ?
ನೀವ್ಯಾಕೆ ಬಂದ್ ಬಿದ್ರಿ? ಹಾ ಹಾ.
ಹೌದಿಲ್ಲ?
ಹೌದು.
ಈ ಊರಿಗೆ ಇಟ್ಟಲ್ಲ ಅದು ದೇವ್ರ ಅನ್ಸ್ಕೊಂಡಾನ, ಭಕ್ತರ ಕೈಲಿ ಅವ ಕಾಲು ಬೀಳ್ಸ್ಕೊತಾನೋ, ಮತ್ತ ಆ ಇಟ್ಟಲಾಜಿಯರ ಭಕ್ತರ ಕಾಲು ಬೀಳ್ತಿತ್ತಂದ್ರ ಮುಂದಿನ ಪಳೆ ಕೇಳ.
ಹೌದು. ಹೌದು.
ಹೌದಿಲ್ಲ?
ಹಾ ಹಾ.
ಇವತ್ತು ನೀ ದೇವ್ರ ಸ್ಥಾನದಾಗದಿ, ದೊಡ್ಡವ್ರದಿರಿ, ನಮ್ಮ ಪಾಲಿಗೆ ನೀವು ದೇವ್ರಾಗಿರಿ.
ಆ ದೇವರಾಗೆ ಉಳಿಬೇಕಲ್ಲ.
ಮತ್ತ ನೀವು ದೇವ್ರ ಇದ್ದವ್ರ ನಮ್ಮ ಕಾಲಿಗೆ ಯಾಕೆ ಬಿದ್ರಿ?
ಹೌದು, ಕೇಳುವಂತ ಮಾತ್ಲ.
ಹೌದಿಲ್ಲ?
ಹೌದು ಹೌದು.
ಮತ್ತ ನಾವು ಒಟ್ಟ ಬಿದ್ದಿಲ್ಲ, ಪುರಾಣದಾಗ ಒಟ್ಟ ಬಿದ್ದಿಲ್ಲ ಅನ್ನೋ ಹಂಗ ಬರ್ದಾರ ಅನ್ನೋ ಹಂಗಿತ್ತಂದ್ರ ಹಂಗಾರ ಹೇಳ್ರಿ.
ಹೌದಾ?
ಹೌದಿಲ್ಲ?
ಹಾ ಹಾ.
ಇಲ್ಲ ನಾವು ಸುಮ್ ಸುಮ್ಮ ಯಾವಾಗ ಕಾಲು ಬೀಳ್ತೀವಿ ಅನ್ನೋ ಹಂಗಿತ್ತಂದ್ರ ಹಂಗಾರ ಹೇಳ್ರಿ.
ಹಂಗಾರ ಹೇಳ್ರಿ, ಹರಿಯೋ ತಟ್ಟ ಬೀಳ್ತಾರ ಅವ್ರು.
ಹೌದಿಲ್ಲ?
ಹೌದು, ಅವ್ರ ಅಪ್ಪ ಬಿದ್ದಾನ.
ವಿಚಾರ ಮಾಡುವಂತ ಮಾತೈತಿ.
ಐತಿ.
ಹೌದಿಲ್ಲ?
ಹಾ ಹಾ.
ಇನ್ನ ಗಂಡ ಹೆಂಡತಿ ವ್ಯವಹಾರದೊಳಗ.
ಹಾ ಹಾ. ಹೆಂಗ?
ಹೌದಿಲ್ಲ?
ಹೌದು.
ನೀವು ದೇವ್ರಂದ್ರಿ, ನಾವೇ ನಿಮಗ ನಮ್ಮ ಗಂಡ ಹಂಗದಾನು ಹಿಂಗದಾನು ನಮ್ಮ ಹುಡುಗಿ ಅನ್ನಕತ್ತಿಲ್ಲ.
ಇಲ್ಲ ಇಲ್ಲ.
ಹೌದಿಲ್ಲ?
ಹೌದು.
ಗಂಡ ಭಾಳ ಚಲೋ ಅದಾನು, ಒಳ್ಳೆ ಅದಾನು, ಶಾಣೆ ಅದಾನು, ಪಂಡಿತ್ ಅದಾನು, ಗಂಡನ ಕಾಲು ಬೀಳಾಕ ಏನು ಯೋಗ್ಯ ಇಲ್ಲ ಅಂತ ನನ್ನ ಮಗಳು ನನಗೆ ಹೇಳಾಕತ್ತಾಳ.
ಹಾ ಹಾ. ಹಾ ಹಾ. ಹೆಂಗ?
ಹೌದಿಲ್ಲ?
ಹೌದು.
ಮತ್ತ ನೀ ಗಂಡ ಇದ್ದವ, ನೀ ಹೆಂಗಿರ್ಬೇಕು ಅನ್ನೋದು ನೀ ತಿಳ್ಕೊಂಡು ಇರ್ಬೇಕು.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಗಂಡ ಆಗ್ಬೇಕಾರ ನಿನ್ನಲ್ಲಿ ಯಾವ್ಯಾವ ಲಕ್ಷಣಗಳು ಬೇಕ?
ಬೇಕ.
ಹೆಂಡತಿ ಕೈಲಿ ಕಾಲು ಬೀಳ್ಸ್ಕೋಬೇಕಾರ ನೀ ಮೊದಲು ಹೆಂಗಿರ್ಬೇಕ?
ಹೌದು. ಹಾ ಹಾ.
ಹೌದಿಲ್ಲ? ಅದನ್ನ ನೀ ತಿಳ್ಕೊಬೇಕಾಗಿತ್ತಿ.
ಹೌದಾ?
ನಿನಗ ತಿಳಿಲಿಲ್ಲ ಅಂದ್ರೆ ಹೆಣ್ಣು ಕೊಟ್ಟ ಅಕ್ಕದನ್ನ.
ಹಾ ಹಾ.
ನಾ ಹಾಡೋ ಮಾಸ್ತರ ಮಾತಾಡ್ತಕ್ಕ ಬಂದವ್ರು ನನ್ನ ಪಾಲಿಗೆ ಅಕ್ಕಿದ್ದಂಗ ಅಂದಿರ್ಲ.
ಹಾ ಹಾ. ಹೌದು.
ಇವತ್ತು ನೀ ನನಗ ಹಳೆ ಇದ್ದಂಗ.
ಅಳೆಯಲ್ಲ.
ಹೌದಿಲ್ಲ?
ಹೌದು.
ನೀ ನನಗ ಹಳೆ ಇದ್ದಂಗ.
ಹಾ ಹಾ.
ಆ ಹಳೆ ಹೆಂಗಿರ್ಬೇಕು ನಿನಗ ನೀಗಿತ್ತು ಹಿಂಗ ಇರ್ಬೇಕಂತ ನೀ ಹೇಳ.
ಹೇಳ.
ಹೌದಿಲ್ಲ?
ಹೌದು.
ನೀಗಲಿಲ್ಲ ಅಂದ್ರ ಹಳೆ ಹೆಂಗಿರ್ಬೇಕು, ಹೆಂಡತಿ ಕೈಲಿ ಅವ್ನ ಕಾಲು ಬೀಳ್ಸ್ಕೋಬೇಕಾರ ಅವ್ ಎಂತ ವಜನಿಕೆ ಆಗಿದ್ರ ಅವನ ಕಾಲು ಬೀಳ್ಬೇಕ.
ಹಾ ಹಾ. ಹಾ ಹಾ.
ಹೌದಿಲ್ಲ?
ಹೌದು.
ಮುಂದಿನ ಪಳ್ಯಕ್ಕ ಅದನ್ನ ನಾ ಹೇಳ್ತೀವಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಇರ್ಲಿ ಕಲಾವಂತರು ಶಾಣ್ಯಾರದಾರು.
ದಾರು.
ಏನು ನೀವು ಹಾಡಿದಕ್ಕೊಂದು ನಮ್ಮದು ಸ್ಟೇ ಅದ.
ಏನತ್ತ?
ಹೌದಿಲ್ಲ?
ಹೌದು.
ಗೊತ್ತಿರ್ತಕ್ಕಂಥ ದೈವದವ್ರು ಎಲ್ಲರೂ ವಿಚಾರ ಮಾಡುವಂತ ಮಾತೈತಿ.
ಹೆಂಗ್ರಿಪ್ಪ?
ಸುಣ್ಣದೊಳಗ ಅವ್ರ ಅಪ್ಪ ಕಾಲ ನಮಕ ಪರಮಾತ್ಮ ಇದ್ದ, ಅವನಿಂದನೇ ಇದು ಜಗತ್ತೆಲ್ಲ ತಯಾರಾತು ಅಂತ ಹಾಡ್ರಿ ಅವ್ರು.
ಹಾ ಹಾ ಹೇಳ್ಯಾರ.
ಹೌದಿಲ್ಲ?
ಹೌದು.
ನಿಮ್ಮದಕ್ಕೆ ನಮ್ಮದ ಸ್ಟೇ ಏನಾಯ್ತಂದ್ರ, ನಿಮ್ಮ ಅಪ್ಪನಿಂದ ಏನು ಜಗತ್ತು ಹುಟ್ಟಿತಂತ ಹೇಳಾಕತ್ತೀರ ನೋಡ, ಒಟ್ಟ ಅದು ಹುಟ್ಟಿದ ಜಗತ್ತೆಲ್ಲ ಏನಾಗೈತಿ ಅಂದ್ರ ಐಕ್ಯಮತ ಹೊಂದೈತಿ.
ಏನ್ರಿಪ್ಪ? ಹಾ ಹಾ. ಅಂದ್ರ ಅಳಗಾಲಾಗೈತಿ.
ಹೌದಿಲ್ಲ?
ಹೌದು.
ಅದೇ ನೀವು ಹಾಡಿದ ಪುರಾಣದಾಗ ಬರೆದಿಟ್ಟಾರ, ಅದೇ ವಿಷ್ಣು ಪುರಾಣದಾಗ ಬರೆದಿಟ್ಟಾರ.
ಹಾ ಹಾ. ಹೌದು.
ಅದೆಲ್ಲ ಏನಾಗೈತಿ ಅಂದ್ರ ಐಕ್ಯಮತ ಹೊಂದೈತಿ.
ಹಾ ಹಾ.
ಒಟ್ಟ ಅದು ಐಕ್ಯಮತ ನಿಮ್ಮ ಅಪ್ಪನ ಸೃಷ್ಟಿ ಎಲ್ಲ ಐಕ್ಯಮತ ಹೊಂದೈತಿ ಅನ್ನುವಂಗ ಪುರಾಣದಾಗ ಬರೆದಿಟ್ಟಾರ.
ಹೌದಾ?
ಹೌದಿಲ್ಲ?
ಹಾ ಹಾ.
ಇದಕ್ಕೆ ನಾವು ಈಗ ಹಾಡಿವಿ.
ಹಾ ಹಾ.
ಹೌದಿಲ್ಲ?
ಹೌದು.
ನಮ್ಮ ಅವನಿಂದ ಇದು ಬ್ರಹ್ಮಾಂಡ ಜಗತ್ತೆಲ್ಲ ತಯಾರಾಗೈತೆ ಅಂತ ನಾವು ಹಾಡಿವಿ.
ಹೌದು.
ಇದಕ್ಕೆ ನಿಮ್ಮದು ಏನಾರ ಅಷ್ಟೇ ಇತ್ತಂದ್ರ ನಿಮ್ಮ ಅವನಿಂದ ತಯಾರ ಜಗತ್ತೆಲ್ಲ ಐಕ್ಯಮತ ಹೊಂದೈತಿ ಅನ್ನುವಂಗ ಏರಷ್ಟೇ ಇತ್ತಂದ್ರ, ಹೌದಿಲ್ಲ?
ಎತ್ತಂದ್ರ. ಹೌದು.
ಮುಂದಿನ ಪಾಳ್ಯಕ್ಕ ಸ್ಟೇ ತಗೊಂಡ್ ಬರದ.
ತಗೊಂಬರುದ.
ಹೌದಿಲ್ಲ?
ಹೌದು.
ಅಂದ್ರ ಹಾಡಿಗೆ ಹಾಡ, ಮಾತಿಗೆ ಮಾತ, ತೋಡಿಗೆ ತೋಡಿ ಮುರಿದು ಮಾತಾಡದ.
ಹೌದು. ಹಾ ಹಾ.
ಹೌದಿಲ್ಲ? ಈಗ ನೀವು ಹಾಡೇರಿ, ಅದಕ್ಕೆ ನಿಮ್ಮದಕ್ಕೆ ನಾವು ಸ್ಟೇ ತಂದೀವಿ.
ಹೌದಾ?
ಮತ್ತ ನಾವು ಹಾಡೀವಿ, ನಮ್ಮದಕ್ಕೆ ನಿಮ್ಮದು ಏನಾರ ಸ್ಟೇ ಇತ್ತಂದ್ರ, ಹೌದಿಲ್ಲ?
ಎತ್ತಂದ್ರ. ಹೌದು.
ಏ ಮುಂದಿನ ಪಾಳ್ಯಕ್ಕೆ ನಿಮ್ಮ ಅವನ ಸೃಷ್ಟಿ ಎಲ್ಲ ಐಕ್ಯ ಮತ ಹೊಂದೈತಿ ಅನ್ನುವಂಗ ಇತ್ತಂದ್ರ ಮುಂದಿನ ಪಾಳ್ಯಕ್ಕೆ ಹೇಳ್ರಿ.
ಹೌದಾ? ಹೇಳ್ರಿ.
ಹೌದಿಲ್ಲ?
ಹೌದು.
ಅದಕ್ಕೆ ನೋಡೋಣ ಕಲಾವಂತರು ಮುಂದಿನ ಪಾಳ್ಯಕ್ಕೆ ಬಂದು ಏನೇನು ಮಾತಾಡ್ತಾರೋ.
ಹಾ ಹಾ.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತು ಕೇಳ್ಯಾರ ಅವ್ರು.
ಏನತ್ರಿಪ್ಪ?
ಏನು ಕೇಳ್ಯಾರ ಅಂದ್ರ, ಪಂಚಮುಖದ ಪರಮೇಶ್ವರಿ ಅದ ಅಂತಂದ್ರೆ ನಮ್ಮಪ್ಪ ಪರಮಾತ್ಮಗ ಐದು ಮುಖ ಅದಾವು, ಒಂದೊಂದು ಮುಖದಿಂದ ಏನೇನಾಗೈತಿ ನಾವ್ ಹೇಳ್ತೀವಿ.
ಹಾ ಹಾ. ಹಾ ಹಾ. ಹೌದು.
ನಿಮ್ಮವ್ವ ಆಗ ಐದು ಮುಖ ಅದಾವಂದ್ರೆ ಒಂದೊಂದು ಮುಖದಿಂದ ಏನೇನಾಗೈತಿ ಅನ್ನುವಂತ ಮಾತ ಹೇಳ್ರಿ ಅಂತ ನಮ್ಮನ್ನ ಕೇಳ್ಯಾರೋ.
ಹಾ ಹಾ. ಹೇಳ್ರಿ. ಹೌದು.
ಹಂಗ 18 ಪುರಾಣದಾಗ ನಮ್ಮ ಅವ್ಗ ಐದು ಮುಖ ಅದಾವ.
ಅದಾವ.
ಹೌದಿಲ್ಲ?
ಆಹಾ.
ಪಂಚಮುಖ ಅದಾವ, ಪಂಚ ರೂಪಗಳದಾವ.
ಹಾ ಹಾ.
ಒಂದೊಂದು ಮುಖದಿಂದ ಯಾರ್ಯಾರು ಹುಟ್ಟ್ಯಾರ, ಏನೇನು ಸೃಷ್ಟಿ ಮಾಡ್ಯಾರ.
ಏನ್ ಮಾಡ್ಯಾರ?
ಹೌದಿಲ್ಲ?
ಹೌದು.
ಅನ್ನತಕ್ಕಂಥ ವಿಶೇಷ ಸಾಕಟ್ಟು ಬರೆದಿಟ್ಟಾರ.
ಹೌದವ.
ಹೌದಿಲ್ಲ?
ಆಹಾ.
ಇನ್ನು ಮುಂದೆ ಏನಕ್ಕೆ ಕೇಳ್ಯಾರಂದ್ರ, ಏ ಪ್ರಕೃತಿ ಅಂತ ಹಾಡ್ರಿ, ಒಮ್ಮೆ ಮಹಾಮಾತೆ ಅಂತ ಹಾಡ್ತೀರಿ.
ಏನ್ರಿಪ್ಪ? ಹಾ ಹಾ.
ಮತ್ತ ಪ್ರಕೃತಿ ಮೊದಲು
ಏನ್ ಮಹಾಮಾತೆ ಮೊದಲು?
ಏನ ಮಹಾಮಾತೆ ಮೊದಲು ಅಂತ ಕೇಳ್ಯಾರೋ.
ಹೌದು.
ನಿಮಗೆ ಹೆಂಗೈತಾರ ಶೂನ್ಯದೊಳಗ ಏನೂ ಇಲ್ಲದಾಗ ಮಹಾಮಾತೆ ಅನ್ನತಕ್ಕಂಥ ದೇವಿನೇ ಇದ್ದಳು.
ಹಾ ಹಾ.
ಆ ಮಹಾಮಾತೆ ಅನ್ನತಕ್ಕಂಥ ದೇವಿನ ಮೊದಲ.
ಮೊದಲ.
ಹೌದಿಲ್ಲ?
ಹೌದು.
ಆಕಿ ಇರಾಕಿ ಒಬ್ಬಕ್ಕೆ ಕರೆ ಆಕಿ ನಾಮಗಳ ಅನೇಕದಾವ.
ಹಾ ಹಾ, ಹೆಸರು ಅನೇಕದಾವ.
ಹೌದಿಲ್ಲ?
ಹೌದು.
ಇರ್ತಕ್ಕಂಥ ದೇವಿ ಒಬ್ಬಕ್ಕಿದಳು.
ಹಾ ಹಾ.
ಆ ಮಹಾಮಾತೆಗೇನ ಆದಿಶಕ್ತಿ ಅಂತ ಕರೆದಾರ, ಪ್ರಕೃತಿ ಅಂತ ಕರೆದಾರ.
ಕರೆದಾರ.
ಹೌದಿಲ್ಲ?
ಹೌದು.
ಆ ಆಕಿಗೇನ ಅನೇಕ ರೂಪ ನಾಮಗಳ ಬಂದಾವು.
ಬಂದಾವ.
ಇರಾಕಿ ಮಾತ್ರ ಮಹಾಮಾತೆನೇ ಮೊದಲ.
ಹಾ ಹಾ.
ಹೌದಿಲ್ಲ?
ಹೌದು.
ಏನ ಕಾಲನಾಮಕ ಪರಮಾತ್ಮನ ನಾಮ ಇಟ್ಟರೆ.
ಹೌದು.
ಹೌದಿಲ್ಲ?
ಹಾ ಹಾ.
ಮಂಗಲ ಆಗುತ್ತಕ್ಕ ಕಾಲನಾಮಕ ಪರಮಾತ್ಮನ ಇರಬೇಕ.
ಇರಬೇಕ.
ಹೌದಿಲ್ಲ?
ಹೌದು ಹೌದು.
ಮುಂದೆ ನೋಡಿ, ಮುಂದಿನ ಪಾಳ್ಯಕ್ಕೆ ಬಂದ ಕಾಲನಾಮ ಕಾಲ ಹಾರಿಸಿ ಬರೇ ಪರಮಾತ್ಮನ ಅಟ್ಟತ್ತ ಅಂದ್ರೆ ನಿಮ್ಮನ್ನು ಬಿಡಲ್ಲ.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಇದು ಸೃಷ್ಟಿ ಬದ್ದಲ ಹೆಂಗ ನಿಮ್ಮದಕ್ಕಷ್ಟೇ ಐತಿ.
ಐತಿ.
ಹೌದಿಲ್ಲ?
ಹೌದು.
ಇವತ್ತು ನಮ್ಮ ಮೌನಿಂದ ಇದು ಜಗತ್ತು ತಯಾರಾಗೈತಿ ಅಂತ ನಾವು ಹಾಡಾಕತ್ತೀವಿ.
ಹೌದು.
ಒಟ್ಟ ನಿಮ್ಮ ಮೌನಿಂದ ತಯಾರಾದ ಜಗತ್ತೆಲ್ಲ ಐಕ್ಯಮತ ಹೊಂದೈತಿ.
ಹಾ ಹಾ.
ಹೌದಿಲ್ಲ?
ಹೌದು.
ಆಕಿದಿಂದ ಆಗಿರ್ತಕ್ಕಂಥ ಸೃಷ್ಟಿ ಎಲ್ಲ ಐಕ್ಯಮತ ಹೊಂದೈತಿ ಅನ್ನುವಂಗ ಯಾವ್ದಾರ ಪುರಾಣದಾಗ ಓದ್ಕೊಂಡ್ರಿ ಅಂದ.
ಹಾ ಹಾ.
ಹೌದಿಲ್ಲ?
ಹೌದು.
ನಮ್ಮ ಹಾಡಿಗೆ ನಮ್ಮ ಮಾತಿಗೆ ನಿಮ್ಮ ಕಡೆ ಏರಷ್ಟೇ ಇತ್ತಂದ್ರ ಮುಂದಿನ ಪಾಳ್ಯಕ್ಕೆ ಹೇಳ್ರಿ.
ಎತ್ತರ. ಹೇಳ್ರಿ.
ಇನ್ನು ನಾಲ್ಕು ನುಡಿ ಚಾಲಾಡಿ ಸರಸೋಡಿ ಮೇಲೆಗೆ ಪಾಳ್ಯ ಕೊಟ್ಟು ಬಂದು.
ಹಾಡಿ. ಹೌದು ಹೌದು.